ಎಲ್ರಿಗೂ ನಮಸ್ಕಾರ. ನಾನಿವತ್ತು ಅವಲಕ್ಕಿಯಿಂದ ಚೂಡ ಮಾಡ್ತಾಯಿದ್ದೀನಿ. ಅವಲಕ್ಕಿ ತೊಗೊಂಡಿದ್ದೀನಿ, ಸೊಂಗೆ ಬೀಜ, ಪುಟಾಣಿ, ಕರಿಬೇವು, ಬೆಳ್ಳುಳ್ಳಿ. ಎಣ್ಣೆಲಿ ಇದನ್ನು ಅವಲಕ್ಕಿ ಕರಿಬೇಕು ಫಸ್ಟಿಗೆ. ಕರಿದು ಇದನ್ನು ಬೇರೆ ಕಡೆ ಬೇರೆ ತೆಗೆದು ಹಾಕಬೇಕು. ನೋಡಿ, ಈ ಥರ ಪೇಪರಲ್ಲಿ ಹಾಕಿದರೆ ಎಲ್ಲರ ಎಣ್ಣೆ ಎಲ್ಲ ಹೀರ್ಕೊಂಡು ಬಿಡ್ತೈತಿ. ಚೆನ್ನಾಗಿ ಎಣ್ಣೆ ಬಸಿದು ಹಾಕಬೇಕು. ಮತ್ತೆ ನಾನು ಹಾಕ್ತಾಯಿದ್ದೀನಿ ಇವಾಗ. ನೋಡಿರಿ, ಇದಕ್ಕೆ ಮತ್ತೆ ತೆಗೆದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ನೋಡಿರಿ, ಈ ಥರ ಆದರೆ ಎಲ್ಲ ಇದು ಹಾಳೆಯೊಳಗೆ ಎಣ್ಣೆ ಹೀರ್ಕೊಂಡ್ಬಿಡ್ತೈತಿ. ನಾನು ಸ್ವಲ್ಪ ಶೇಂಗಾ ಬೀಜ ತೊಗೊಂಡಿದ್ದೀನಿ. ಶೇಂಗಾ ಬೀಜನೂ ಎಣ್ಣೆಲಿ ಕರಿತಾ ಇದ್ದೀನಿ. ನೋಡಿರಿ, ಹಿಂಗೆ ಕೆಳಗಡೆ ಮೇಲೆ ಒಂದು ಸ್ವಲ್ಪ ಮಾಡಬೇಕು. ಚೆನ್ನಾಗಿ ಶೇಂಗಾ ಬೀಜ ಕರ್ಕೋಬೇಕು. ನೋಡಿರಿ, ಇದು ತೆಗೆದು ಇದನ್ನು ನಾನು ಪ್ಲೇಟಿಗೆ ತೆಗಿತಾ ಇದ್ದೀನಿ.
ಇದ್ರ ಜೊತೆಗೇ ಸ್ವಲ್ಪ ಪುಟಾಣಿನೂ ಕರಿದು ತೆಗಿತಾ ಇದ್ದೀನಿ. ನೋಡಿರಿ, ಇದು ಚೆನ್ನಾಗಿ ಫ್ರೈ ಆಯ್ತು. ಈಗ ಇದನ್ನು ಸಹ ನಾನು ಈ ಪ್ಲೇಟ್ಗೆ ತೆಗಿತಾ ಇದ್ದೀನಿ. ಇವಾಗ ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಫ್ರೈ ಮಾಡಬೇಕು, ಅಂದರೆ ಹಸಿ ಎಲ್ಲ ಅದು ಹೋಗಿ. ನೋಡಿರಿ, ಈ ಥರ ಕಾಣಿಸ್ತೈತೆ. ಇದಕ್ಕೆ ಎಲ್ಲ ಮಿಕ್ಸ್ ಮಾಡ್ಕೊಂಡಿರೋದು ಇದು. ಇವಾಗ ಇದಕ್ಕೆ ಸ್ವಲ್ಪ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಖಾರದ ಪುಡಿನ ಹಾಕ್ತಾಯಿದ್ದೀನಿ ಇವಾಗ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರನ ಹಾಕ್ಕೊಳ್ರಿ. ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಕ್ಕರೆ ಪುಡಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ಕಡೆ ಉಪ್ಪು ಖಾರ ಎಲ್ಲ ಹತ್ತೋ ಹಾಗೆ.
ನೋಡಿರಿ, ಈಗ ಈ ಥರ ಕಾಣಿಸ್ತಾ ಇದೆ. ಇವಾಗ ಇದು ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ. ರೆಡಿ ನೋಡಿ ಅವಲಕ್ಕಿ ಚೂಡ. ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thanks.